ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಸಂಜೆ ಮುಂದೆ ವ್ಲಾಗನ್ನು ಶುರು ಮಾಡಿದ್ದೆ ನೋಡ್ರಿ. ಸೊ ದೋಸೆಗಂತ ನೆನೆ ಹಾಕಿ ಇಟ್ಕೊಂಡಿದ್ವಿ, ರುಬ್ಬಾಕತ್ತಿದ್ವಿ. ಆ್ಯಕ್ಚುಲಿ ಏನಾತಂದ್ರೆ ಮಿಕ್ಸಿದ ಬಟನ್ ಇರತ್ತಲ್ರಿ, ಒಂದು ಸ್ವಲ್ಪ ಖರಾಬ್ ಆಗಿಬಿಟ್ಟಿತ್ತು, ಅಂದರೆ ಸೀಲ್ ಬಿಟ್ಟಿತ್ತು ಅದು. ಸೊ ಹೀಗಾಗಿ ಹೊಸ ಥರ ಕಳಿಸಿದ್ವಿ. ಹೀಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ರುಬ್ಬಕ್ಕೆ. ಹಂಗೆ ಮಸಾಲೆನೂ ಎಲ್ಲ ಹೆಸರುಬೇಳೆ ಅನ್ನ ಮಾಡಿ ಅಂತಂದು ಸ್ವಲ್ಪ ಎಲ್ಲ ಮಸಾಲೆ ತೆಗೆದು ಇಟ್ಕೊಂಡಿದ್ದೆ. ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೋಬೇಕು. ಇನ್ನು ಬಟನ್ ಮಿಕ್ಸಿ ಬಟನ್ ಬರೋ ತನಕ ವೇಟ್ ಮಾಡ್ಬೇಕು ನೋಡ್ರಿ. ಇನ್ನು ಅದಾದಮೇಲೆ ಮತ್ತೆ ರುಬ್ಬೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಾಳೆ ತಿಂಡಿ ತಯಾರಿನ ಮಾಡ್ಕೊಳಕತ್ತೀವಿ ಈವ್ನಿಂಗ್ ರುಟೀನ್ ಜೊತೆಗೆ. ಅದ್ರ ಜೊತೆಗೆ ನಮ್ಮ ಪಕ್ಕದ ಮನೆಯಾಗ ಮೊನ್ನೆ ಮದುವೆ ಏನಾತಲ್ರಿ, ಸೊ ಅವ್ರ ಮನ್ಯಾಗ ಹೊಸದಾಗಿ ಸೊಸಿ ಕರ್ಕೊಂಬಂದಾರ ನೋಡ್ರಿ. ಸೊ ಹಳ್ಳಿ ಕಡೆಗೆ ಹೆಂಗಂದ್ರೆ ಫಸ್ಟ್ ಟೈಮ್ ಯಾರಾದರೂ ಸೊಸಿ ಬರ್ತಾರಲ್ರಿ, ಅವಾಗ ಏನು ಮಾಡ್ತಾರೆ, ರೊಟ್ಟಿ ಬುತ್ತಿ ಎಲ್ಲ ನಮ್ಮ ಕಡೆಗೆ ತೊಗೊಂಬರ್ತಾರೆ ನೋಡ್ರಿ. ಸೊ ಅನ್ನ, ಹೆಸರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಮೋತಿಚೂರ್ ಲಾಡು ಮತ್ತು ಉತ್ತರ ಕರ್ನಾಟಕದ ಫೇಮಸ್ ಸುರುಳಿ ಹೋಳ್ಗೆ ನೋಡ್ರಿ. ಸೊ ಇವನ್ನೆಲ್ಲ ನಮ್ಗೆ ಊಟಕ್ಕೆ ಕೊಟ್ಟು ಕಳಿಸಿದ್ರು. ಸೊ ಹೀಗಾಗಿ ಒಂದು ಸ್ವಲ್ಪ ರೈಸ್ ಮಾಡ್ಕೊಂಬಿಟ್ರೆ ರಾತ್ರಿ ಊಟಕ್ಕೆ ಅನುಕೂಲ ಆಕತಿ, ಸಾಕಾಕತಿ ಅಂತಂದು ಹೇಳಿ ಒಂದು ಸ್ವಲ್ಪ ಮಸಾಲೆ ರೈಸ್ ನಾನು ತಗೊಂಡಿದ್ದೆ. ಸುರುಳಿ ಹೋಳ್ಗೆ ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಅದಾವು. ಅದ್ರ ಜೊತೆಗೆ ಇನ್ನೊಂದು ಸ್ವೀಟು ಮೋತಿಚೂರ್ ಸ್ವೀಟಿನೂ ಇತ್ತು. ಈ ರೀತಿ ಈವ್ನಿಂಗ್ ರೂಟೀನ ನಡ್ದೈತೆ ನೋಡ್ರಿ. ಇನ್ನು ಮಕ್ಕಳು ಬಟನ್ ತೊಗೊಂಬಂದ್ರೆ ಆ್ಯಕ್ಚುಲಿ ಇಲ್ಲಿ ನಾನು ಮಾತಾಡ್ಸಕತ್ತಿದ್ದೆ, ಬಟ್ ಭಾಳ ಡಿಸ್ಟರ್ಬೆನ್ಸ್ ಬರಾಕತ್ತಿದ್ದು ಮಿಕ್ಸಿದು. ನಾವು ಟ್ರಯಲ್ ನೋಡಾಕತ್ತಿದ್ವಲ್ರಿ, ಹೀಗಾಗಿ ಸೊ ಹೀಗಾಗಿ ಮತ್ತೆ ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ಇನ್ನು ಇಷ್ಟು ಇವತ್ತಿನ ಈವ್ನಿಂಗ್ ರೂಟೀನ್ ಐತಿ. ಇನ್ನು ಮತ್ತು ನಾಳೆ ವ್ಲಾಗ್ ಮುಂಜಾನೆ ನಾನು ಕಂಟಿನ್ಯೂ ಮಾಡ್ತೀನಿ ರೀ. ಜಸ್ಟ್ ನಾಳೆ ಬ್ರೇಕ್ಫಾಸ್ಟ್ ತಯಾರಿ ಮತ್ತು ಸಂಜೆ ಮುಂದಿಂದ ನಮ್ದು ಮಕ್ಕಳ ಜೊತೆಗೆ ಗದ್ದಲ ನೋಡ್ರಿ ಯಾವ ರೀತಿ ನಡ್ದೈತಿ. ಬಟನ್ ಎಲ್ಲ ಹಾಕಿದ್ಮೇಲೆ ಮತ್ತು ದೋಸೆಗೆ ರುಬ್ಬಿಟ್ವಿ, ಮತ್ತು ಅನ್ನಕ್ಕೆಲ್ಲ ರುಬ್ಕೊಂಡು ಮತ್ತು ಒಂದು ಸ್ವಲ್ಪ ಹೆಸರುಬೇಳೆ ಅನ್ನನೂ ನಾನು ಮಾಡಿಟ್ಕೊಳಕತ್ತೀನಿ ರಾತ್ರಿ ಊಟಕ್ಕೆ. ಆಗಲೇ ಏಳು ಗಂಟೆ ಮೇಲೇನೆ ಆಗೈತೆ ರೀ ಟೈಮು. ಮಕ್ಕಳಿಗೆಲ್ಲ ಬೇಗ ಹೊಟ್ಟೆ ಹಸಿವಾಗ್ತಾವಲ್ರಿ, ಹೀಗಾಗಿ ಲಘು ಊಟ ಮಾಡಿಬಿಟ್ರೆ ಅನುಕೂಲ ಆಕತಿ ಅಂತಂದು ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಳಕತ್ತಿ. ಮತ್ತು ಮುಂಜಾನೆ ಎದ್ದು ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ಮುಂಜಾನೆ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ನಿನ್ನೆ ಹೆಸರುಬೇಳೆ ಅನ್ನ ಸ್ವಲ್ಪ ಖಾರ ಆಗಿತ್ತಲ್ಲ ಕಮಲ, ಸ್ವಲ್ಪ ಖಾರ ಆಗಿತ್ತು. ಸಿದ್ದು ಇಲ್ಲ ಹೊಂಟೀನಿ. ಜಳಕ ಇಬ್ಬರದು ಜಳಕ ಆಗೈತೆ ನೋಡ್ರಿ, ಸ್ನಾನ ಆಗೈತಿ. ಈಗ ನಾನು ಸ್ನಾನಕ್ಕೆ ಹೋಗ್ಬೇಕು. ಇಲ್ಲಿ ದೋಸೆ ಹಿಟ್ಟು ಉಪ್ಪು ಹಾಕಿ ಇಟ್ಟಿನಿ, ಸೋಡಾ ಏನು ಹಾಕಿಲ್ಲ.
ಎಷ್ಟು ಖಾರ ಆಗೈತದ.
ಸೊ ಇಲ್ಲಿ ಬಟಾಟೆ ಪಲ್ಯನೂ ರೆಡಿ ಆಗೈತೆ ನೋಡ್ರಿ. ಜಸ್ಟ್ ಸೊ ಇಲ್ಲಿ ಚಟ್ನಿ, ಬಟಾಟೆ ಪಲ್ಯ, ಈ ಕಡೆಗೆ ದೋಸೆ ಹಿಟ್ಟು ಇಷ್ಟು ರೆಡಿ ಐತಿ. ಈಗ ತಿಂಡಿ ತಿನ್ಬೇಕು. ನಿನ್ನೆ ಹಾಲು ಉಳ್ದ ನೋಡ್ರಿ, ಬಿಸಿ ಮಾಡಿ ಇಟ್ಟೀನಿ ಹುಡುಗರಿಗೆ. ಇಷ್ಟೇ ನಡ್ದೈತಿ ಈಗ ಮಾರ್ನಿಂಗ್ ರೂಟೀನ್. ಅದು ಸಿದ್ದು ಕುತ್ಕೊಂಡ ನೋಡ್ರಿ, ದೋಸೆ ಲಘುನ ಇದ್ದಿದ್ದ ಇವತ್ತು ಅವನು. ಸೊ ತಿಂಡಿ ತಿಂದಮೇಲೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಸೊ ಅವರು ಕುತ್ಕೊಂಡಾರ ನೋಡ್ರಿ. ಈಗ ಎಲ್ಲರದು ನಾಷ್ಟನೂ ಆಯ್ತು, ಮತ್ತು ಮಾರ್ನಿಂಗ್ ರೂಟೀನ ಮಧ್ಯಾಹ್ನದ ರೂಟೀನು ಮುಗೀತು ನೋಡ್ರಿ. ಜೊತೆಗೆಲ್ಲ ಕೆಲಸನೂ ಮುಗೀತು. ಹಂಗೆ ಈಗ ನಾನು ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ. ದೋಸೆ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿದ್ವು, ಚಟ್ನಿನೂ ಮಸ್ತಾಗಿತ್ತು, ಪಲ್ಯನೂ ಮಸ್ತಾಗಿತ್ತು. ಸೊ ಎಲ್ಲ ತಿಂದ್ವಿ, ಎಲ್ಲರದು ಕೆಲಸ ಆತು. ಜಸ್ಟ್ ಹುಡುಗರು ಹಂಗೆ ಒಂದಿಷ್ಟು ಶಾರ್ಟ್ ವಿಡಿಯೋಕ್ಕೆ ಪ್ರಾಕ್ಟೀಸ್ ಮಾಡಾಕತ್ತಿದ್ರು. ಸೊ ಸಿದ್ದು ಅದನ್ನು ಬಾರಪ್ಪಿ ಸಿದ್ದು ನಮ್ಮ ಕೋಮಲದ ಹೋನಪ್ಪ.
ಇಲ್ಲಿ ನೋಡಿ ನಾವು ಇಲ್ಲಿ ನೋವಾತೈತಿ ಇಲ್ಲಿ.
ಏನಾಯ್ತು? ಸೊಳ್ಳೆ ಮಚ್ಚ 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 ಮಚ್ಚ.
ಇಲ್ಲ, ಗಟ್ಟಾಗಿತ್ತು, ಹೊರಗೆ ಬಂದೈತದ ಏನಾರ ನೋಡು.
ಹ್ಞೂ ಎಲ್ಲ ಎಲ್ಲಿಡ ಏನು ಗಟ್ಟಾಗೈತಿ ನೋಡೋಣ. ಇದಾ ಹಾಂ ಎಲ್ಲ ಬಡ್ದಿದ್ದಿರ್ಬೇಕು. ಅಜ್ಜಿ ಕೂಟ ಒಂಚೂರು ಮಲ ಮಚ್ಚಿಸ್ಕೊ, ಏನಾಗಲ್ಲ.
ಅತ್ತೇವ
ಬಾರಪ್ಪಿ
ಕಾಯಿನ್ ಅಂತ ಐತಿ.
ಕಾಯಿಲೆಲ್ಲ ತಗೊಂಬಂದು
ಹಾಂ,
ಆ ಡಬ್ಬಿ ತುಂಬಿ ಉಳಿತಾವ ಪಾಪ. ಒಂದು ಎರಡು ಲೀಟರ್ ಇದು ಕೊಡ್ಲೆ.
ಅಯ್ಯೋ ಕರೆಕ್ಟ್ ಅಕ್ಕ, ಶಿವಾರತ್ತ. ಓ ಶಿವಾರದ ಮಿಷನ್ ಕಟ್ಟೈತೆ ಹೌದು.
ಕರೆಕ್ಟ್ ಆಯ್ತು, ಕರೆಕ್ಟ್ ಅಂತ.
ಹಾಂ ಕರೆಕ್ಟ್ ಅಕ್ಕ, ಒಂದು ಲೀಟ್ರ್ ಬಾಟ್ಲಿ ಕೊಡಿ.
ಒಂದು ಲೀಟ್ರಿಂದ
ಹಾಂ, ಒಂದು ಸಣ್ಣ ಕೂಡ ಸ್ವಲ್ಪ ಬರ ಅಂತ ನೀರು.
ಕುಡಿಯೋ ನೀರು ತರಕ ಹೊಂಟ ನೋಡ್ರಿ, ಫಿಲ್ಟರ್ ನೀರು. ಈ ಒಂದು ಕ್ಯಾನಿಗೆ ಎಷ್ಟು ಕೊಡ್ತೀಯಪ್ಪ? ಐದು ರೂಪಾಯಿ ಅಲ್ಲ? ನಮ್ಮ ಕಡೆಗೆ ಅರವತ್ತು ಎಪ್ಪತ್ತು ನಲ್ವತ್ತು ಐವತ್ತು ಪುಣದಾಗ ಅವಾಗಂತೂ ಅರವತ್ತು ಎಪ್ಪತ್ತಿದ್ವು. ಸೊ ಇಲ್ಲಿ ಐದು ರೂಪಾಯಿಗೆ ಒಂದು can filter ನೀರು ಕೊಡ್ತಾರೆ ನೋಡ್ರಿ. ಸೊ ನಮಗೆ ನಳದ ನೀರು ಒಂದು ಸ್ವಲ್ಪ ಇದಾಕತ್ತಿ, ಹುಡುಗರಿಗೆ ಅದು ಈಗ ವಾತಾವರಣ ಮತ್ತು ಚೇಂಜ್ ಅಲ್ರಿ, ಹೀಗಾಗಿ ಬೇಡ ಅಂತಂದು ಹೇಳಿ ಫಿಲ್ಟ್ರ್ ನೀರು ಕುಡಿಯಾಕತ್ತೀವಿ. ಸೊ ಹೀಗಾಗಿ ಫಿಲ್ಟ್ರ್ ನೀರು ಎರಡು ದಿನಕ್ಕೊಮ್ಮೆ ನಮ್ಮ ಮತ್ತೆ ದಿನ ಹಿಂಗೆ ಬೇಕಂದಾಗ ಒಂದು ಐದು ರೂಪಾಯಿ ಕೊಟ್ಟು ಕುಡಿಯೋ ನೀರು ತುಂಬ್ಕೊಂಬರೋದು. ಸೊ ಅದಕ್ಕೆ ಕಳ್ಸಾಕತ್ತೀವಿ. ಕ್ಯಾನೆಲ್ಲ ತೊಳೆದು ಬಾಟ್ಲೆಲ್ಲ ತೊಳೆದು ಗಿಳದು. ಇಲ್ಲಿ ಬೇರೆ ಸಿಸ್ಟಮ್ ಐತಿ, ಅದು ಇದು ಇರ್ತಾವಲ್ರಿ ಕುಡಿಯೋ ನೀರಿನ ಮಷಿನ್ ಹಿಂಗೆ ಮಾಡಿ ಫಿಲ್ಟ್ರ್ ಹಾಕಿ ಎಲ್ಲ ಹಿಂಗೆ ಮಾಡಿರ್ತಾರಲ್ಲ, ಅಲ್ಲಿ ಒಂದು ಐದು ರೂಪಾಯಿ ಕಾಯಿನ್ ಹಾಕಿ ಒಂದು ಈ ಡಬ್ಬಿ ತುಂಬ್ಕೊಂಬರೋದು, ಹಂಗೆ ಸಿಸ್ಟಮ್ ಐತಿ ಇಲ್ಲಿ. ಸೊ ಅಲ್ಲಿ ತುಂಬ್ಕೊಂಬಂದು ಆತು. ಐದು ರೂಪಾಯಲ್ಲಿ ಮಷಿನ್ನೇ ಹಾಕ್ತೀರ? ಹಾಂ, ಹಿಂಗೆ ಕಾಯಿನ್ ಹಾಕಿದ್ರೆ ಇಲ್ಲಿ ನೀರು ಬೀಳ್ತಾವೆ, ಆ ಸಿಸ್ಟಮ್ ಐತಿ ನೋಡ್ರಿ.
ಐವತ್ತು ಸೆಕೆಂಡ್ ಟೈಮಿಂಗ್ ಇರ್ತದೆ.
ಐವತ್ತು ಸೆಕೆಂಡ್ನಾಗ ತುಂಬ್ತತಿ ನೋಡ್ರಿ, ಐವತ್ತು ಸೆಕೆಂಡ್ನಾಗ ಕ್ಯಾನ್ ತುಂಬ್ತತಿ ಅಂದ್ರೆ ಜೋರನ ಇರ್ಬೋದು.
ಹೋಗ್ ಹೋಗಿ.
ಶಾರ್ಟ್ ವಿಡಿಯೋ ಒಂದಿಷ್ಟು ವಿಡಿಯೋ ಶೂಟ್ ಏನದು ಶೂಟಿಂಗ್ ಆದ್ವ
ಹಾ, ಎರಡು. ಶೂಟಿಂಗ್ ಮಾಡೋದು ಒಂದ ಬಾಕಿ.
ಶೂಟಿಂಗ್ ಮಾಡೋದಂದ್ರೆ ಬಾಕಿ ಐತಿ. ಈಕಿ ಸಂಗೀತ ಮತ್ತು ಸಂಗೀತ ಕ್ಲಾಸ್ ಮತ್ತು ಭರತನಾಟ್ಯ, ಈಕಿ ಭರತನಾಟ್ಯ ಬರೀ. ಹೀಗಾಗಿ ಡಾನ್ಸ್ ನೋಡಿದ್ರೆ ಅಂದ್ರೆ ಪಟ್ನ ಮಾಡ್ತಾರೆ ನೋಡ್ರಿ. ಆದ್ರೆ ಹಾಡು ಸೆಲೆಕ್ಟ್ ಮಾಡ್ಬೇಕು, ಇಬ್ಬರು ಸ್ಟೆಪ್ ಕುಂದಿರ್ಬೇಕಲ್ಲ. ಅಷ್ಟು ಒಂದೆರಡು ಸತಿ ಪ್ರಾಕ್ಟೀಸ್ ಮಾಡಿದ್ರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ. ಏ ಈ ಕಡೆ ಬಸ್ಸಿದ್ದು ಆ ಕಡೆ ಹೋಗ್ಬೇಡ ನೀವು ವೈರ್. ಸೊ ಹಂಗೆ ಇಲ್ಲಿ ಒಂಚೂರು ಪ್ರಾಕ್ಟೀಸರ ಮಾಡಾನು ಮಾಡ್ಸೋನು ಅಂತಂದು ಹೇಳಿ ಬಂದಿದ್ವಿ ನೋಡ್ರಿ. ಆಗ್ಯಾವ ಈಗ ಒಂದು ಎರಡು ಮೂರು ಹಾಡು ಪ್ರಾಕ್ಟೀಸ್. ಸೊ ನೋಡೋಣಂತ ಆಮೇಲೆ ಮಳೆ ಹೆಂಗೆ ಬರ ಮಳೆ ಬರೋದು ಹೋಗೋದು ಬರೋದು. ಹೊರಗೆ ಹೆಂಗೆ ವಿಡಿಯೋ ಕ್ಲಿಯರ್ ಬರ್ತೈತಲ್ಲ, ಒಳಗಡೆ ಸ್ವಲ್ಪ ಕತ್ಲು ಕತ್ಲು ಅನಿಸ್ತದೆ ಹಿಂಗಾಗಿ.
ಬಿಲ್ಲಿ.
ಹಾಂ ಬಿಲ್ಲಿ ಈ ಕಡೆ ಬಾ ನೀನು, ಈ ಕಡೆ ಬಾ, ವಯರ್ ಹತ್ರ ಒಟ್ಟ ಹೋಗ್ಬೇಡ, ನಾ ಹತ್ರ ಹೋಗ್ಬೇಡ.
ಬಿಲ್ಲಿ.
ಟೆರೆಸ್ ಮೇಲೆ ಹೆಂಗೆ ರೀ ಸಣ್ಣ ಸಣ್ಣ ವಯರು ಅವು ಇವು ಇರ್ತಾವಲ್ಲ, ಹೆದರಿಕೆ ಬರ್ತೈತಿ. ಸೊ ಹೆಂಗೆ ಕಾಣಿಸತ್ತೆ ನೋಡ್ರಿ ನೋಡ್ರಿ ಟೆರೆಸ್ ಮೇಲೆ ನಿಂತ್ರೆ ಹೆಂಗೆ ಕಾಣಿಸ್ತತಿ ಎಲ್ಲ ಹಂಚಿನ ಮನೆಗಳು. ಹ್ಞೂ ಹೌದು ನೋಡು, ಅಲ್ಲಿ ಹೊಂಟತಿ ಬಿಲ್ಲಿ ನೋಡ್ರಿ, ಮನೆ ಮೇಲೆ ಹತ್ತಿ ಹೊಂಟತಿ ಕಾಮಿ ಹೆಂಗೆ. ಸೊ ಹೆಂಗೆ ಕಾಣಿಸತ್ತೆ ನೋಡ್ರಿ ಈ ಕಡೆ. ಹೆಂಗೆ ಮಳೆ ಮೂರು ನಾಲ್ಕು ದಿನ ಆತನ ಇದೇ ರೀತಿ ಐತಿ ಮಳೆ ವಾತಾವರಣ. ನಮ್ಮ ಹಿತ್ತಲಾಗಿನ ಗಿಡ ನೋಡ್ರಿ, ಮ್ಯಾಲೆ ಟೆರೆಸ್ ಮೇಲೆ ನಿಂತರು ಇಷ್ಟು ಉದ್ದ ಕಾಣ್ತಾವೆ.
ಅಲ್ಲಿ ನೋಡು ಪಕ್ಷಿ ನೋಡು.
ಸೊ ಎಲ್ಲೆ ಹಾಂ ಅಯ್ಯೋ ಯಾರ ಮನೆ ಕೂತಾವ ಗಿಡದಾಗ.
ಜೀವನ. ಜೂಮ್ ಮಾಡಿ, ಜೂಮ್ ಮಾಡಿ.
ಹ್ಞೂ ಹೆಂಗೆ ಕಾಣಿಸ್ತಾವ ನೋಡ್ರಿ. ಝೂಮ್ ಮಾಡು ಝೂಮ್ ಮಾಡು ಅಂತಾಳೆ ನಮ್ಮ ಸುಹಾನಿ. ಹ್ಞೂ ಹಸಿ ಹಸಿ ಐತಿ ಅದ ಬಟ್ಟೆ ಒಣಗಾಕಕ್ಕೆ ನೋಡಕ್ಕಂತಂದು ಬಂದಿದ್ವಿ. ಇನ್ನು ಸ್ವಲ್ಪ ಹಸಿ ಹಸಿ ಐತಿ, ಬಟ್ಟೆ ಒಣಗಂಗಿಲ್ಲ. ಇನ್ನು ಹುಡುಗರು ಇಬ್ಬರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕತ್ತಿದ್ರು ನೋಡ್ರಿ. ಭರತನಾಟ್ಯ ಕಲ್ತಾರಲ್ರಿ ಇಬ್ಬರು, ಹಿಂಗಾಗಿ ಏನೋ ಡ್ಯಾನ್ಸ್ ನೋಡಿದ್ರಂದ್ರೆ ಪಟ್ನ ಮಾಡ್ಬಿಡ್ತಾರೆ. ಸೊ ನಂಗೆ ಕರೆ ಹೇಳ್ಬೇಕಂದ್ರೆ ಶಾರ್ಟ್ ವಿಡಿಯೋ ತೊಗೊಳಕ್ಕೆ ಕರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ನೋಡ್ರಿ. ಇನ್ನು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ತಾರೆ ಭರತನಾಟ್ಯದ್ದು. ಸೊ ಈ ರೀತಿ ಅವ್ರದ್ದು ಡ್ಯಾನ್ಸ್ ನಡತಿ ಮತ್ತು ಪ್ರಾಕ್ಟೀಸು ನಡ್ದೈತೆ ನೋಡ್ರಿ. ನಮ್ಮ ಸಲುವಾಗಿ ಎಲ್ಲ ಒಂದು ಸ್ವಲ್ಪ ಶಾರ್ಟ್ ವಿಡಿಯೋಕ್ಕೆಲ್ಲ ಸ್ಟೆಪ್ ಕುಂದ್ರಿಸಿ ಮಾಡಕತ್ತಾರ. ಸೊ ಅದನ್ನು ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನು ಈವ್ನಿಂಗ್ ರೂಟೀನ್ ನಿನ್ನೆದು ಮತ್ತು ಮಾರ್ನಿಂಗ್ ರೂಟೀನ ಮತ್ತು ಮಾರ್ನಿಂಗ್ ರೂಟೀನ್ ಆದಮೇಲೆ ನಮ್ಮ ರೂಟೀನ್ ಹೆಂಗಿರ್ತೈತಿ ಅನ್ನೋದು ಶೇರ್ ಮಾಡ್ಕೊಳ್ಳಿ. ಹೋಪ್ ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye bye.